ಬಟ್ ಇನ್ನೊಂದೇನಂದ್ರೆ, ತುಂಬಾ ಈ ತರ ಮೇಡಮ್ ತರ ನಾನೊಂದು 10,000 ಸ್ಟೂಡೆಂಟ್ಸ್ ನನ್ನ ಹತ್ರ ಕಲ್ತಿದ್ದಾರೆ. ಅವರೆಲ್ಲರೂ ಒಂದು ನಾಡಿ ನೋಡೋ ಒಂದು ಇನ್ಸ್ಟ್ರೂಮೆಂಟ್ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಇದು ನೋಡಿ ಸರ್, ನಾಡಿಸ್ವರ ಅಂತೇಳಿ. ಇವತ್ತು ನಾನು ಏನ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ, ಇದನ್ನ ನೀವು ನಾಡಿ ಮೊಬೈಲಿಗೆ ಕನೆಕ್ಟ್ ಮಾಡಿಬಿಟ್ಟು ಈ ತರ ನೀವು ನಾಡಿ ರಿಪೋರ್ಟ್ ತೆಗೆದ್ರೆ, ಇವತ್ತು ನಾವೇನು ಒಂದು Colortherapy ಅಂತ ನೋಡ್ತಾ ಇದೀವಿ, Accupressure ಆಗಿರ್ಬೋದು, ಸುಜೋಕ್ ಆಗಿರ್ಬೋದು, ಎಲ್ಲಾವುದು ನಿಮ್ಗೆ ರಿಪೋರ್ಟ್ ಮುಖಾಂತರ ಕೊಡುತ್ತೆ.
Just by holding it.
Just ನೀವು ಇದನ್ನ ಸೆನ್ಸರ್ ಇಲ್ಲಿ ಇಟ್ರೆ ಸಾಕು. ಈ ತರ ಒಂದು ವಿತ್ ಇನ್ ಎ ಮಿನಿಟ್ ಅಲ್ಲಿ ನಿಮ್ ದೇಹದಲ್ಲಿ ವಾತ, ಪಿತ್ತ, ಕಫ ಹೇಗಿದೆ, ಯಾವ ಫುಡ್ ತಿನ್ಬೇಕು, ಯಾವ ಫುಡ್ ತಿನ್ಬಾರ್ದು, ಯಾವ ಪ್ರೆಷರ್ ಪಾಯಿಂಟ್ ಮಾಡ್ಬೇಕು, ಇದನ್ನ ನೀವು ಜಸ್ಟ್ ಫಾಲೋ ಮಾಡೋದ್ರಿಂದ, ನೀವು ನನ್ನ ಹತ್ರನೂ ಬರೋದ್ ಬೇಡ, ಇದನ್ನ ಫಾಲೋ ಮಾಡೋದ್ರಿಂದಾನೆ you can see the changes within 3 to 4 days. Precise ಆಗಿ ಇದು ನಿಮ್ ಜೊತೆ ಇಂಟ್ರಾಕ್ಟ್ ಮಾಡುತ್ತೆ, ಸುಮ್ಮನೆ ಟ್ರೀಟ್ಮೆಂಟ್ ಕೊಡಲ್ಲ. ನಾಡಿ ನೋಡಿದ್ಮೇಲೆ ಆ ನಾಡಿ ಪ್ರಕಾರ ನಿಮ್ಗೆ ಏನೇನ್ ಎನರ್ಜಿ ವ್ಯತ್ಯಾಸ ಇದೆ ಅಂತ ನಿಮ್ಮನ್ನು ಕೇಳುತ್ತೆ, ಆ ಫೀಡ್ಬ್ಯಾಕ್ ತಗೊಳುತ್ತೆ. ತಗೊಂಡಾದ್ಮೇಲೆ ಮತ್ತೆ ಸರ್ವರ್ ಅಲ್ಲಿ ಆ AI run ಆಗ್ಬಿಟ್ಟು ನೀವು ಈ ಪಾಯಿಂಟ್ ಮಾಡ್ಬೋದು, ಈ ಪ್ರೆಷರ್ ಪಾಯಿಂಟ್ ಮಾಡ್ಬೋದು, ಈ ಕಲರ್ ಯೂಸ್ ಮಾಡ್ಬೋದು ಅಂತ ಹೇಳುತ್ತೆ. ನೀವು ಅದನ್ನ ಫಾಲೋ ಅಪ್ ಮಾಡಿದಾಗ ಎಲ್ರಿಗೂ ಮುಂದಿನ ದಿನಗಳಲ್ಲಿ ಬಸವರಾಜೇ ಬೇಕಂದ್ರೆ ಕಷ್ಟ ಆಗುತ್ತೆ.
ಎಲ್ಲ ಬೇಕೇ ಬೇಕಾಗ್ತದೆ.